ನಿಮ್ಮ ಏಜ್ ಎಷ್ಟು ಮೊದಲಿಗೆ?
ನಮ್ಮ ಏಜ್ 21 ರೀ.
21.
ಹಾಂ.
ಮತ್ತು ನಿಮಗೆ ಯಾವ ಥರ ಧೈರ್ಯ ಸರ್ ಈ ಟ್ರ್ಯಾಕ್ಟರ್ ತೊಗೊಂಡ್ರೆ ನಾನು ದುಡ್ಸೇ ದುಡಿಸ್ತೇನೆ ಮಾಡ್ತೇನೆ ಅನ್ನೋದು?
ಈಗಿಂದ ಜನ್ರೇಷನ್ ನೋಡಿದ್ರೆ ಸಾಲಿ ಕಲ್ಕೊಂತ ಹೋದ್ರೆ ಉಪಯೋಗ ಇಲ್ಲ.
ರೈಟ್,
ಏನೋ ಒಂದು ಅಗ್ರಿಕಲ್ಚರ್ ಮಾಡ್ಬೇಕಂತೇಳಿ ಹಬ್ಬ ಅಂದ್ರಿಂದ ಒಂದು 4ರಿಂದ 5 ಲಕ್ಷ ರೂಪಾಯಿ ದುಡಿಬೋದು.
ಒಂದೇ ಸೀಸನಲ್ಲಿ.
ಹಾಂ, ಒಂದು ಸೀಸನಲ್ಲಿ.
ಸಂತೋಷ್ ಅಣ್ಣಾರ ನಿಲ್ಲಿಸ್ರಿ ಗಾಡಿ, ನಿಲ್ಲಿಸ್ರಿ ನಿಲ್ಲಿಸ್ರಿ. ಓಕೆ, ಸ್ವಲ್ಪ ನಿಲ್ಲಿಸ್ರಿ ಗಾಡಿ.
ಹ್ಞೂ ರೀ.
ರೈತ ಬಾಂಧವರೇ, ಸೊ ಇವಾಗ ನಾ ಇರೋದು ರೋಣ ತಾಲೂಕಿನಲ್ಲಿ ಇರುವಂತಹ ಒಂದು ಕಸ್ಟಮರ್ ಫೀಲ್ಡಲ್ಲಿ ಇದ್ದೇವೆ. ನೀವು ನೋಡ್ತಿರ್ಬೋದು ನನ್ನ ಬ್ಯಾಕ್ಗ್ರೌಂಡಲ್ಲಿ 5515 ಟ್ರ್ಯಾಕ್ಟರ್ ಇದೆ. ಸೊ ಈ ಟ್ರ್ಯಾಕ್ಟರ್ ಬಂದ್ಬಿಟ್ಟು 55 HP ಇರುವಂತಹ 4 ವೀಲ್ ಪವರ್ಫುಲ್ ಟ್ರ್ಯಾಕ್ಟರ್ ಅಂತಾನೆ ಹೇಳ್ಬೋದು. ಸೊ ಈ ಟ್ರ್ಯಾಕ್ಟರ್ ಬಗ್ಗೆ ಪ್ರಾಕ್ಟಿಕಲ್ ಆಗಿ ರೈತರನ್ನ ಕೇಳ್ಕೊಂಬರೋಣ, ಎಕರೆಗೆ ಎಷ್ಟು ಡೀಸೆಲ್ನ ತಗೊಳುತ್ತೆ ಮತ್ತು ಎಷ್ಟು ಲಾಭದಾಯಕವಿದೆ, ಹಾಗೆ ಟ್ರ್ಯಾಕ್ಟರ್ನ ಒಂದು ಮೇಂಟೆನೆನ್ಸ್ ಏನು, ಪ್ರತಿಯೊಂದು ಮಾಹಿತಿಯನ್ನು ತಗೊಂಬರೋಣ. ಸಂತೋಷ್ ಸರ್, ಹಾಯ್,
ಹ್ಞೂ. ಹಾಯ್, ಹಲೋ, ನಮಸ್ಕಾರ.
ಹೇಗಿದ್ದೀರಾ ಸರ್?
ಚೆನ್ನಾಗಿದ್ದೀರಿ, ನೀವು ಚೆನ್ನಾಗಿದ್ದೀರಾ?
ಓಕೆ, ನಾವು ಕೂಡ ಚೆನ್ನಾಗಿದೆ ಸರ್.
ಹ್ಞೂ.
ನೀವು ಕೂಡ ಬಂದ್ಬಿಟ್ಟು ಯೂತ್ಸು ಸರ್. ನಿಮ್ಮ ಏಜ್ ಎಷ್ಟು ಮೊದಲಿಗೆ?
ನಮ್ಮ ಏಜ್ 21 ರೀ.
21.
ಹಾಂ, ಎಸ್ ಸರ್.
ನಮ್ಗಿಂತ ಚಿಕ್ಕವ್ರು ಆ್ಯಕ್ಚುಲಿ ಹೇಳ್ಬೇಕಂತ ಹೇಳಿದ್ರೆ ಸರ್, ಎಷ್ಟು ವರ್ಷ ಆಯಿತು ನೀವು ಅಗ್ರಿಕಲ್ಚರ್ ಮಾಡ್ತಾ?
ನಾವು ಒಂದು 3 ವರ್ಷ ಆಯ್ತು ರೀ.
3 ಇಯರ್ಸ್ ಆಯಿತು.
ಹಾಂ, 3 ಇಯರ್ಸ್ ಸರ್.
ಅಂದರೆ 19, 18 ಏಜ್ನಿಂದ ನೀವು ಫೀಲ್ಡಿಗೆ ಬಂದುಬಿಟ್ಟಿದ್ದೀರಾ.
ಹಾಂ, ಎಸ್ ಸರ್. ಹಾಂ ಹಾಂ, SSLC ಮುಗೀತು, ಆವಾಗಲೇ ನಾವು ಫೀಲ್ಡಿಗೆ ಬಂದೀವಿ ರೀ, ಟ್ಯಾಕ್ಟ್ರ್ ಫೀಲ್ಡಿಗೆ.
ಹಾಂ ಹಾಂ ಸರ್, ಟ್ರ್ಯಾಕ್ಟ್ರ್ ಎಲ್ಲ ಖರೀದಿ ಮಾಡಿದ್ಯಾರು?
ಹಾಂ, ನಾವೇ ರೀ, ನಾವು Solis ಕಂಪ್ನಿ ಚೆನ್ನಾಗೈತೆ ಅಂತೇಳಿ ಖರೀದಿ ಮಾಡಿದ್ದೇವೆ.
ಹಾಂ ಸರ್. ಹಾಂ ಹಾಂ ಓಕೆ ಸರ್, ಅದು ಹೇಗೆ ಸಾಧ್ಯ ಆಯಿತು?
ಹಾಂ,
ಖರೀದಿ ಮಾಡಿ ಎಷ್ಟು ವರ್ಷ ಆಯಿತು?
ಇವಾಗ ಇದು 3 ತಿಂಗ್ಳು ಆಯ್ತು ರೀ.
3 ಮಂತ್ಸ್ ಆಯಿತು ಅಷ್ಟೇ.
ಹಾಂ, 3 ಮಂತ್ಸ್.
ಓಕೆ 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 ಸರ್, ನಿಮ್ಮ ಟೋಟಲಾಗಿ ಎಷ್ಟು ಜಮೀನಿದೆ ಸರ್
ಹಾಂ, ಟೋಟಲಾಗಿ 1 ಎಕರೆ 38 ಗುಂಟೆ ಇದೆ ಸ್ವಂತದ್ದಷ್ಟೇ.
ನಿಮ್ಮ ಸ್ವಂತದ್ದು ಬಂದುಬಿಟ್ಟು? ಹೊರಗಡೆ ಇದೆ ಸರ್?
ಹೊರಗಡೆದು ಲವಣಿ ಮಾಡ್ತೀವಿ ರೀ.
ಲೋನಿ ಮಾಡ್ತೀರಾ?
ಹಾಂ
ಸೊ ಟ್ರ್ಯಾಕ್ಟ್ರ್ ಉದ್ದೇಶ ಬಂದ್ಬಿಟ್ಟು ಕಂಪ್ಲೀಟ್ ಬಾಡಿಗೆಗೋಸ್ಕರ ತೊಗೊಂಡಿದ್ದ ಅಥವಾ ಹೇಗೆ
ಹಾಂ, ಬಾಡಿಗೆಗೋಸ್ಕರ ದುಡಿಬೇಕಂತಲೇ ತೊಗೊಂಡು.
ಸರ್? ಇದೆಲ್ಲ ಹೇಗೆ ಸಾಧ್ಯ ಆಯಿತು ಸರ್? ಯಾಕಂತ ಹೇಳಿದ್ರೆ ನಿಮ್ಮದು ಏಜ್ ನೋಡೋದಾದರೆ ಕಡಿಮೆ ಇದೆ, ಓಕೆನಾ?
ಹ್ಞೂ
ಆ ನಂತರದಲ್ಲಿ ನಿಮ್ಮ ಸ್ವಂತ ಜಾಗನೂ ಕಡಿಮೆ, ಒಂದು ಧೈರ್ಯ ಮಾಡಿ ತೊಗೊಳ್ಬೇಕು ಟ್ರ್ಯಾಕ್ಟರ್ ತೊಗೊಳ್ಬೇಕಂತ ಹೇಳಿದ್ರೆ.
ಹ್ಞೂ, ಕಡಿಮೆ ಇದೆ. ಹಾಂ, ಎಸ್ ಎಸ್, ಹಾಂ
ಯಾಕಂದರೆ ಸಣ್ಣ ಟ್ರ್ಯಾಕ್ಟ್ರ್ ಕೂಡ ಅಲ್ಲ ಇದು, ದೊಡ್ಡ ಟ್ರ್ಯಾಕ್ಟ್ರು, ಓಕೆನಾ?
ಹಾಂ, ಓಕೆ ಸರ್.
ಈಗ ಸಣ್ಣ ಟ್ರ್ಯಾಕ್ಟ್ರ್ ಇದೆ ಅಂತ ಹೇಳಿದ್ರೆ ಅದ್ರದ್ದು ಬಜೆಟೇ ಬೇರೆ, ಓಕೆ.
ಹಾಂ, ಬಜೆಟ್ ಇದೆ. ಹಾಂ
ಇದು ಬಂದುಬಿಟ್ಟು ಹೈ ಪರ್ಫಾರ್ಮೆನ್ಸ್, ಅದು 4 ವೀಲ್ ಡ್ರೈವ್ ಅಂತೇಳಿ ದೊಡ್ಡ ಬಜೆಟ್ ಟ್ರ್ಯಾಕ್ಟ್ರು.
ಹಾಂ, ಎಸ್ ಎಸ್.
ನಿಮ್ಮ ಮನೆಯವರೆಲ್ಲ ಹೇಗೆ ಸಪೋರ್ಟ್ ಮಾಡಿದರು ಮತ್ತು ನಿಮಗೆ ಯಾವ ಥರ ಧೈರ್ಯ ಸರ್ ಈ ಟ್ರ್ಯಾಕ್ಟರ್ ತೊಗೊಂಡ್ರೆ ನಾನು ದುಡ್ಸೇ ದುಡಿಸ್ತೇನೆ ಮಾಡ್ತೇನೆ ಅನ್ನೋದು?
ಇವಾಗ ಫಸ್ಟ್ ಆಫ್ ಆಲ್ ನಮ್ಮ ತಂದೆ ತಾಯಿ ಅಥವಾ ನಮ್ಮ ರಿಲೇಷನ್ ಇದೆಯಲ್ಲ, ಅವರೆಲ್ಲ ಧೈರ್ಯನ ನಮ್ಮ ಧೈರ್ಯ ಆಗ್ಬೇಕಾಗತ್ತೆ ರೀ.
ಹಾಂ ಸರ್. ಓಕೆ,
ಈ ದುಡಿತೀನಿ ಅಂದ್ಮ್ಯಾಗ ಈ ಏಜಿಗೆ ನಾವು ಈಗಿಂದ ಜನ್ರೇಷನ್ ನೋಡಿದ್ರೆ ಸಾಲಿ ಕಲ್ಕೊಂತ ಹೋದ್ರೆ ಉಪಯೋಗ ಇಲ್ಲ.
ರೈಟ್.
ಏನೋ ಒಂದು ಅಗ್ರಿಕಲ್ಚರ್ ಮಾಡ್ಬೇಕಂತೇಳಿ ಹಬ್ಬ ಅಂದ್ರಿಂದ ಈ ಟ್ಯಾಕ್ಟ್ರ್ ಉದ್ದೇಶದಿಂದ ಮಾಡಿದ್ದಾರೆ.
ಹಾಂ ಸರ್.
ಹಾಂ
ಓಕೆ, ಸೂಪರ್ ಸೂಪರ್.
ಸರ್, ಇವಾಗ ನಿಮ್ಮದು ಪರ್ಸ್ನಲ್ ವಿಷಯನ ನಾನು ಕೇಳಿಕ್ಕೆ ಇಷ್ಟಪಡ್ತೀನಿ, ಯಾಕಂದ್ರೆ ತುಂಬ ಜನಕ್ಕೆ ಗೊತ್ತಾಗಬೇಕಿದು.
ಹ್ಞೂ
ಈಗ ರಿಸ್ಕ್ ಏನೋ ತೊಗೊಂಡು ಟ್ರ್ಯಾಕ್ಟರ್ನ ತೊಗೊಂಡ್ರಿ, ಎಷ್ಟು ಡೌನ್ ಪೇಮೆಂಟ್ ಮಾಡಿದ್ರಿ, ಟ್ರ್ಯಾಕ್ಟರ್ನ ಬೆಲೆ ಎಷ್ಟು, ಇದ್ರ ಬಗ್ಗೆ ಎಲ್ಲ ಹೇಳಿ ಸರ್.
ಹಾಂ, ತೊಗೊಂಡೀವಿ ಸರ್. ಟೋಟಲಾಗಿ ಇದು 10,65,000 ನಮ್ಗೆ ಬಿದ್ದಿದೆ.
ಓಕೆ
ಒಂದು ಇನ್ಶೂರೆನ್ಸ್ ಪಾಸಿಂಗ್ ಹಿಡಿದ್ರು ಒಂದು 11 ಲಕ್ಷ ರೂಪಾಯಿ ಬೀಳುತ್ತೆ ರೀ.
ಓಕೆ,
ಎಲ್ಲ ನಾವೇ ಈಗ ಎಷ್ಟು 7 ಲಕ್ಷ ಲೋನ್ ಮಾಡಿದ್ದೇವೆ ರೀ, ಉಳ್ಕೆದು ಡೌನ್ ಪೇಮೆಂಟ್ ಮಾಡೀವಿ ರೀ.
ಒಂದು 7 ಲಕ್ಷ ಮಟ್ಟ ಲೋನ್ ಮಾಡ್ಕೊಂಡ್ರಿ.
ಹಾಂ, 7 ಲಕ್ಷ, 4 ಲಕ್ಷ ಕಟ್ಟಿದ್ದೇವೆ ರೀ.
ಓಕೆ ಓಕೆ ಸರ್, ಇದರ ದುಡಿಬೋದಾದರೆ ಸೀಸನ್ ಟೈಮ್ಗೆ ತಿಂಗಳಿಗೆ ಎಷ್ಟು ದುಡಿಬೋದು?
ತಿಂಗಳಿಗೆ ಅಂತೇನಿಲ್ಲ ರೀ, ವರ್ಷ ಒಟ್ಟು ಒಂದು ಸೀಸನ್ನಿಗೆ ಒಂದು 4ರಿಂದ 5 ಲಕ್ಷ ರೂಪಾಯಿ ದುಡಿಬೋದು ರೀ.
ಒಂದೇ ಸೀಸನಲ್ಲಿ?
ಹಾಂ, ಒಂದು ಸೀಸನಲ್ಲಿ. ರೈತ್ರ ಕಡೆ ದುಡ್ಡಿದ್ರೆ ಬೆಳೆ ಚೆನ್ನಾಗಿ ಬಂದ್ರೆ ಒಂದು ಸೀಸನ್ಯಾಗ ಒಂದು ದುಡಿಬೋದು ರೀ.
ಹಾಂ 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 ಹಾಂ.
ಈಗ ಈ ಸಲ ಮಳೆ ಇರ್ಲಾರ್ದ ಟೈಮಿಗೆ ಸ್ವಲ್ಪ ಕಡಿಮೆ ದುಡಿಬೋದು.
ಸೊ ಅದು ನಿಜಾನೇ. ಇದು ಈ ವರ್ಷ ಬಂದುಬಿಟ್ಟು ಕಂಪ್ಲೀಟ್ ಬರಗಾಲ, ಸೊ ಅದರಲ್ಲೇ ನಡೀತಾ ಇದೆ.
ಹ್ಞೂ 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 ಹ್ಞೂ
ನೋಡೋಣ, ಮುಂಬರೋ ವರ್ಷದಲ್ಲಿ ಚೆನ್ನಾಗಿ ಮಳೆ ಆಗಬೇಕು. ಆ್ಯಕ್ಚುಲಿ ಈ ವರ್ಷ ತುಂಬ ಪೆಟ್ಟನ್ನ ತಿಂದಿದ್ದಾರೆ ರೈತರು.
ಹಾಂ, ಎಸ್ ಎಸ್, ಹೌದು ರೀ.
ಸೊ ಅದನ್ನೇ ಕೇಳ್ಕೊತಿರೋದು ದೇವ್ರ ಹತ್ರ. ಸರ್, ಇವಾಗ ಓಕೆ, ಬಿಸ್ನೆಸ್ಸಲ್ಲಿ ಇಷ್ಟು ಪ್ರಾಫಿಟ್ ಇದೆ, ಇಷ್ಟು ಮಾಡಿದ್ರಿ ಅಂತ ಹೇಳಿದ್ರಿ.
ಹ್ಞೂ,
ಸೊ ಎಕರೆಗೆ ಸರ್ ನಿಮ್ಮ ಕ್ಯಾಲ್ಕುಲೇಷನ್ ಪ್ರಕಾರ ಏನು ಒಂದು ಖರ್ಚನ್ನ ತಗೊಳುತ್ತೆ ಟ್ರ್ಯಾಕ್ಟ್ರು, ಏನು ಒಂದು ಉಳಿತಾಯ ಮಾಡುತ್ತೆ ನಿಮಗೆ
ಖರ್ಚಂದ್ರೆ ನಮ್ಗೆ 8ರಿಂದ 9 ಲೀಟ್ರ್ ಹೋಗ್ತೈತೆ ರೀ ಡೀಸೆಲ್ ಒಂದು ಎಕ್ರೆಗೆ.
ಒಂದು ಎಕರೆಗೆ? ಹಾಂ ಸರ್,
ಒಂದು 1200 ಅಥವಾ 1300 ರೂಪಾಯಿ ಉಳಿತೈತೆ ರೀ ಉತ್ಪನ್ನ.
ಒಂದು ಎಕರೆದಲ್ಲಿ ಒಂದು ದಿವ್ಸಕ್ಕೆ ಎಷ್ಟು ಎಕರೆ ಹೊಡೆದಿದೆ ಸರ್ ಮ್ಯಾಕ್ಸಿಮಮ್?
ಹಾಂ, ಒಂದು ಎಕ್ರೆದಲ್ಲಿ.
ಇದು ರೆಕಾರ್ಡ್ ಆಗಿರೋದು ನಿಮ್ಮದು, ಹಗಲು ರಾತ್ರಿ ಈ ಥರ ಹೊಡೆದಿರೋದು ಮ್ಯಾಕ್ಸಿಮಮ್ ಎಷ್ಟು ಹೊಡೆದಿದ್ದೀರಾ?
ಹಗಲು ರಾತ್ರಿ ಹಿಡಿದ್ರು ಒಂದು 13 ಎಕರೆ ಹಿಂಗೆ ಹೊಡಿಬೋದು.
13 ಎಕರೆ ಮಟ್ಟ ಹೊಡೆದಿದ್ದೀರಾ?
ಹಾಂ, ಹೊಡಿತೀವಿ.
13 ಎಕರೆ ಅಂದರೆ ಕಡಿಮೆ ಅಲ್ಲ.
ಹಾಂ
ಆಲ್ಮೋಸ್ಟ್ ಒಂದು 20 ಅವರ್ಸ್ ರನ್ ಮಾಡಿದ್ದೀರಾ, 20 ತಾಸು.
ಹಾಂ ಹ್ಞೂ, ಆಯ್ತು ರೀ. ಒಂದು ಹ್ಞೂ
ಸರಿ, ಇನ್ನು ಗಾಡಿ ವಿಚಾರಕ್ಕೆ ಬಂದರೆ ರಫ್ ಆ್ಯಂಡ್ ಟಫ್ ಯೂಸ್ ಮಾಡಿದ್ದೀರಾ ಈ 3 ಮಂತ್ಸಲ್ಲಿ?
ಹಾಂ, ಮಾಡಿದ್ದೀವಿ.
ಸರ್, ಮುಂಚೆನೂ ನೀವು ಈ ಅಗ್ರಿಕಲ್ಚರ್ ಫೀಲ್ಡಲ್ಲಿ ಇದ್ದೀರಾ ಅಂತ ಹೇಳಿದರೆ ಸೊ 100% ಮುಂಚೆ ಬೇರೆ ಟ್ರ್ಯಾಕ್ಟರ್ನೆಲ್ಲ ಯೂಸ್ ಮಾಡಿರ್ತೀರಾ.
ಹಾಂ, ಎಸ್ ಸರ್. ಹಾಂ, ಮಾಡೀವಿ ರೀ ಯೂಸ್.
ಸೊ ಆ ಟ್ರ್ಯಾಕ್ಟರ್ಗಳಿಗೆ ಮತ್ತು ಮಾರ್ಕೆಟ್ನಲ್ಲಿರುವಂತಹ ಕಾಂಪಿಟೇಟಿವ್ ಟ್ರ್ಯಾಕ್ಟ್ರಿಗೆ ಈ ಟ್ರ್ಯಾಕ್ಟ್ರಿಗೆ ಕಂಪ್ಯಾರಿಸನ್ ಮಾಡಿದರೆ ಸೊ ಸ್ವಯಂ ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ ಏನು ಬೆಟರ್?
ನಾವು ಆ ಟ್ಯಾಕ್ಟ್ರಲ್ಲಿ ಮೈಕೈ ಬ್ಯಾನೆ ಆಗ್ತಿರ್ತೈತೆ, ಈ ಟ್ಯಾಕ್ಟ್ರಲ್ಲಿ ಆರಾಮ ಇರ್ಬೋದು.
ಹಾಂ ಸರ್. ಓಕೆ.
ಈಗ ಒಟ್ಟು ಅಷ್ಟು 13ರಿಂದ 14ಕ್ಕೆ ಹೊಡೆದ್ರು ಸುಸ್ತಾಗಂಗಿಲ್ಲ ರೀ.
ಹಾಂ ಸರ್.
ಮತ್ತು ಹೆಂಗೆ ಇರ್ತೈತೆ ಅದೇ ಎನರ್ಜಿನೇ ಇರ್ತೈತೆ ರೀ. ಅಷ್ಟೆಲ್ಲ ಹೊಲ ನೇಗಿಲ ಹೊಡೆದ್ರು ಅದೇ ಎನರ್ಜಿನೇ ಇರ್ತೈತೆ.
ಹಾಂ
ಬೆಳಿಗ್ಗೆ ಏನು ಮಾರ್ನಿಂಗ್ ಇರುತ್ತಲ್ಲ ಅದೇ ಎನರ್ಜಿ ಇರುತ್ತೆ ರೀ.
ಹ್ಞೂ
ಆದ್ರೆ ಆ ಟ್ಯಾಕ್ಟ್ರಿ ಈ ಟ್ಯಾಕ್ಟ್ರಿ ಮಾಡಿ ಭಾಳ ಉತ್ತಮ ರೀ ನಮ್ಗೆ ಈ ಸ್ಪೀಡಿಗೆ ಮಾಡಿದ್ದು. ಫುಲ್ ಡ್ರೈವರ್ ಹೆವಿ ಆಗಿರ್ಬೋದು, ಡ್ರೈವರ್ಗೆ ಏನು ಯಾವುದೇ ಥರದಿಂದ ತೊಂದರೆ ಇಲ್ಲ, ಫುಲ್ ಹೆವಿ ಐತ್ರಿ.
ಓಕೆ ಓಕೆ. ಹ್ಞೂ ಹ್ಞೂ ಓಕೆ. ಇನ್ನು ಗಾಡಿ ಸರ್ವೀಸು ಮೇಂಟೆನೆನ್ಸ್ ವಿಚಾರಕ್ಕೆ ಬಂದರೆ ಏನೇನೆಲ್ಲ ಇದೆ?
ನಾವು ಈಗ ಇವಾಗ ಇಲ್ಲೇ ಇದೆಯಲ್ಲ ಗಾಡಿ, ಇಲ್ಲೇ ಒಂದು ಬೋರ್ಡ್ ಸತಿ ಕಟ್ಟಾದರೆ ಇಲ್ಲೇ ಶೋರೂಮ್ನವರೇ ಬರ್ತಾರೆ.
ಹಾಂ, ಇಲ್ಲೇ ಡೋರ್ ಸ್ಟೆಪ್ ಸರ್.
ಹಾಂ,
ಸರ್, ಯಾವ ಶೋರೂಮ್ ಅಂತ ನಾವು ಕೇಳೇ ಇಲ್ಲ ಮನೆಗೆ.
ಸಾಯಿ ಮೋಟರ್ಸ್ ಗದಗ ಅಂತಲೇ.
ಓಕೆ ಓಕೆ.
ಮೊನ್ನೆ ಇವಾಗ ಟುಡೇಯಿಂದ ಒಂದು ಆಯಿಲ್ ಚೇಂಜ್ ಮಾಡಿದ್ದೀವಿ ರೀ.
ಹಾಂ ಸರ್.
ಇಲ್ಲೇ ನಮ್ಮ ಹೋಮ್ಗೆ ಬಂದು ಆಯಿಲ್ ಚೇಂಜ್ ಎಲ್ಲ ಮಾಡ್ಕೊಳ್ತಾರೆ.
ಹೌದು ಸರ್,
ಏನಿದ್ರು ಇಮಿಡಿಯೇಟ್ಲಾಗಿ ಹಾಂ ರೆಸ್ಪಾನ್ಸ್ ಮಾಡ್ತಾರೆ.
ರೆಸ್ಪಾನ್ಸ್ ಮಾಡಿ. Okay okay sir, 2 wheel ಡ್ರೈವಿಗೂ 4 ವೀಲ್ ಡ್ರೈವಿಗೂ ಕಂಪ್ಯಾರಿಸನ್ ಮಾಡಿದರೆ ಏನೆಲ್ಲ ಒಂದು ಬೆನಿಫಿಟ್ ಸರ್?
ಹ್ಞೂ ಹ್ಞೂ
ಆ್ಯಕ್ಚುಲಿ ನಿಮ್ಮ ನೀಗ್ಲಿಕ್ಕೆ ಅಂತ ಹೇಳಿದರೆ ನೆಕ್ಸ್ಟು ಹಿಂದಿ MB plough full ಡೆಪ್ತಲ್ಲಿ ಹೋಗುತ್ತೆ, ಅದಕ್ಕೆ ಸ್ಲಿಪ್ ಗಿಪ್ ಆಗೋಲ್ಲ.
ಹ್ಞೂ ಹಾಂ, ಓಕೆ ಸರ್, ಸ್ವಲ್ಪ ಡಿಪ್.
ಹೆಂಗೆ ಸರ್ ಬೆನಿಫಿಟ್ಸ್ ಎಲ್ಲ ಇದಕ್ಕೆ ಕಂಪೇರ್ ಮಾಡಿ?
ಇವಾಗ ಏನಂದ್ರೆ ಟೂ ವೀಲ್ ಅಂದ್ರೆ ಇವಾಗ ನೆಲ ಬಿಗಿ ಇತ್ತಂದ್ರೆ ಮಕ ಕಿತ್ತು ಕಿತ್ತು ಆ ಸೈಡ್ ಇಡೋದು, ಡ್ರೈವರ್ಗಳಿಗೆ ಬೇಜಾರು ಆಗ್ಬಿಡ್ತೈತಿ.
ಹಾಂ ಸರ್. ಹಾಂ ಹಾಂ ಹ್ಞೂ ಹ್ಞೂ
ಈ four wheel drive four wheel gear ಹಾಕಿಬಿಟ್ರೆ, ಆ ಗೇರ್ ಹಾಕಿದ್ರೆ ಈ ಗಾಡಿನೂ ಮೂವ್ ಆಗ್ತಾ ಇರ್ತೈತಿ, ಇದು ಮೂವ್ ಆಗ್ತಿರ್ತೈತಲ್ಲ.
ಹಾಂ ಸರ್. ಓಕೆ ಓಕೆ ಓಕೆ
ಹಂಗಾಗಿ ಅದೇ ಥರದಿಂದ ತೆಲ್ಸಲಾಗ ಎತ್ತೋದು, ತೆಲ್ಸಲಾಗ ನೇಗಿಲ ಇಳಿಸ್ಬಿಡುದ್ರಿ.
ಹ್ಞೂ ಹ್ಞೂ ಹಾಂ ಸರ್.
ಆಮ್ಯಾಗ ಡ್ರೈವರ್ದು ಏನು ಇರಂಗಿಲ್ಲ, ಆರಾಮ್ ಕುಂತ್ ಬಿಡುದ್ರಿ ಅವರು ಗಾಡಿ ಮ್ಯಾಗ.
ಓಕೆ ಓಕೆ ಸರ್, ಇವಾಗ ಆಲ್ಮೋಸ್ಟ್ ಆಗಿ ನಿಮ್ಮ ಹತ್ರ ತುಂಬ ನಿಮ್ಮ ಎಕ್ಸ್ಪೀರಿಯನ್ಸ್ನ ನಾನು ಮಾಹಿತಿನ ತೊಗೊಂಡೆ.
ಹ್ಞೂ
ಈಗ ಪ್ರಾಕ್ಟಿಕಲ್ ಆಗಿ ಇದನ್ನು ಕೂಡ ನಾನು ಟೆಸ್ಟ್ ಮಾಡಿ ನೋಡ್ತೇನೆ ಯಾವ ಥರ ಆಗುತ್ತೆ ಅಂತೇಳಿ.
ಹಾಂ,
ನಾನು ಎಕ್ಸ್ಪೀರಿಯನ್ಸ್ ಇಲ್ಲ ಇದರಲ್ಲಿ, ಬಟ್ ಟ್ರಯಲ್ ನೋಡೋಣ, ಸ್ವಲ್ಪ ಹೇಳಿಕೊಡಿ ನಮಗೆ, ಓಕೆನಾ?
ಏ ಬರ್ರಿ ಸರ್.
ಹಾಂ, ಇರ್ತಡ್ರಿ, ಇರಲಿ ಇರಲಿ ಇರಲಿ. ನಾಲ್ಕು ಗೇರ್ ಹಾಕ್ತೀರಾ?
ನಾಲ್ಕೈದು ಹಾಕಲ್ರಿ, ಫುಲ್ಲ ಒಂದು ಹಾಕ್ತೀವಿ,
ಹಾಂ ಹಾಂ
ಫುಲ್ಲ ಒಂದ್ರಾಗ ಅಡ್ಡಾಡ್ತೀವಿ.
ಓಕೆ ಓಕೆ. ಇದು ಫುಲ್ ಡೆಪ್ತಾಗಿ ಬರ್ತಾ ಇದೆಯಲ್ಲ ಸರ್, ಈಗ ಮ್ಯಾಕ್ಸಿಮಮ್ ಎಷ್ಟೇ ಬರೋದು?
ಹಾಂ ಹಾಂ ಹಾಂ,
ಇದರಲ್ಲಿ ಒಟ್ಟ ದಡಕ್ಲಿ ಶೇಕ್ ಅನ್ನೋ ಗೊತ್ತಾಗಲ್ಲ ನಿಮ್ಗೆ, ವೈಬ್ರೇಷನ್ ಇಲ್ವೇ ಇಲ್ಲ.
ಎಲ್ಲಿಲ್ಲ
ರೈತ ಬಾಂಧವರೇ, ಇದ್ರಲ್ಲಿ ಬಂದ್ಬಿಟ್ಟು ವೈಬ್ರೇಷನ್ ಇಲ್ಲ, ನಾನ್ ವೈಬ್ರೇಷನ್ ಅಂತಾನೆ ಹೇಳ್ಬೋದು. ಈ ತರ ಇದ್ರೆ 10-10 ಗಂಟೆ ಹೊಡೆದ್ರು ಕೂಡ ನಡೀಬೋದು.
ಏನ್ ಡ್ರೈವರ್ಗಳಿಗೆ ಗಾಡಿ ಯಾವುದೇ ಥರದಿಂದ ತೊಂದ್ರೆ ಇಲ್ಲ.
ಹಾಂ sir.
Hi fi.
Okay sir, road ಮೇಲೆ ಎಷ್ಟು ಸ್ಪೀಡ್ ಹೋಗುತ್ತೆ?
ಇದು ರೋಡ್ ಮೇಲೆ 25 RPM ಹೋಗುತ್ತೆ.
25.
ಹಾಂ, ಫುಲ್ ಹೆವಿ ಸ್ಪೀಡ್ ಐತಿ.
ಸರ್, ಹೃತ್ಪೂರ್ವಕವಾದ ಧನ್ಯವಾದಗಳು ನಿಮ್ಮ ಮಾಹಿತಿಯನ್ನು ನಮಗೆ ಶೇರ್ ಮಾಡಿದ್ದಕ್ಕೆ. ರೈತ ಬಾಂಧವರು ಓವರಾಲ್ ಆಗಿ ಸಂತೋಷ್ ಅವರು ಅವರ ಒಂದು ಎಕ್ಸ್ಪೀರಿಯನ್ಸ್ನ ನಮಗೆ ಶೇರ್ ಮಾಡಿದರು. ಸೊ ಹೆಚ್ಚಿನ ಮಾಹಿತಿಗಾಗಿ Solis ಟ್ರ್ಯಾಕ್ಟರ್ನ ಒಂದು ಯಾವುದೇ ಮಾಹಿತಿಗಾಗಿ ಡಿಸ್ಕ್ರಿಪ್ಷನಲ್ಲಿ ರಿಸೆಪ್ಷನ್ ನಂಬರ್ನ ಕೊಟ್ಟಿರ್ತೇನೆ, ಅದಕ್ಕೆ ನೀವು ಕರೆ ಮಾಡೋ ಮುಖಾಂತರ ಮಾಹಿತಿಯನ್ನು ತಗೊಳ್ಳಿ ಅಂತ ಹೇಳ್ತಾ, ಸೊ ಮತ್ತೆ ಸಿಗೋಣ ಇನ್ನೊಂದು ಅಗ್ರಿಕಲ್ಚರ್ ವಿಡಿಯೋನೊಂದಿಗೆ. ನಮಸ್ಕಾರ.